ದೇಶದ ಶ್ರೇಷ್ಠ ಆಧ್ಯಾತ್ಮಿಕ ನಾಯಕರಾದ Narayana Guru ಮತ್ತು ಮಹಾತ್ಮ ಗಾಂಧಿಯವರ ನಡುವಿನ ಐತಿಹಾಸಿಕ ಸಂಭಾಷಣೆಯ ಶತಮಾನೋತ್ಸವ ಆಚರಣೆಯನ್ನ ಪ್ರಧಾನಿ ನರೇಂದ್ರ ಮೋದಿಯವರು ದೆಹಲಿಯ ವಿಜ್ಞಾನಿ ಭವನದಲ್ಲಿ ಇಂದು ಉದ್ಘಾಟಿಸಿದರು. ಶ್ರೀ ನಾರಾಯಣ ಧರ್ಮ ಸಂಗಮ್ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. Narayana Guru ಮತ್ತು ಗಾಂಧೀಜಿಯ ಐತಿಹಾಸಿಕ ಸಂಭಾಷಣೆಯು ಮಾರ್ಚ್ 12, 1925ರಲ್ಲಿ ಗಾಂಧೀಜಿ ಶಿವಗಿರಿ ಮಠದ ಭೇಟಿಯ ವೇಳೆ ನಡೆದಿತ್ತು. ಈ ಸಂಭಾಷಣೆಯು ಸತ್ಯಾಗ್ರಹ, ಧಾರ್ಮಿಕ ಮತಾಂತರಗಳು, ಅಹಿಂಸೆ, ಅಸ್ಪೃಶ್ಯತೆಯ ನಿರ್ಮೂಲನೆ, ದೀನ ದಲಿತರ ಉನ್ನತಿ ಸೇರಿದಂತೆ ಇತರ ವಿಷಯಗಳ ಸುತ್ತ ಕೇಂದ್ರೀಕೃತವಾಗಿತ್ತು. ಬಳಿಕ ಪ್ರಧಾನಿ ನರೇಂದ್ರ ಮೋದಿಯವರು 100 ವರ್ಷಗಳ ಹಿಂದೆ Narayana Guru ಅವರು ವಿಶ್ವದ ಒಳಿತಿಗಾಗಿ ಮಾಡಿದ ಕಲ್ಯಾಣ ಕಾರ್ಯಗಳು ಇಂದಿಗೂ ಪ್ರಸ್ತುತವಾಗಿದೆ. ಅವರ ಮಾತು, ಅವರ ಕಾರ್ಯಕ್ರಮಗಳು ಸ್ವಾತಂತ್ರ್ಯ ಆಂದೋಲನಕ್ಕೆ ಹೊಸ ದಿಕ್ಕು ತೋರಿಸಿತು ಎಂದು ಹೇಳಿದರು. ಗಾಂಧೀಜಿ ಕೂಡ Narayana Guru ಅವರಿಂದ ಪ್ರೇರೇಪಿತರಾಗಿ ಕಾರ್ಯನಿರ್ವಹಿಸಿದರು ಎಂದು ಹೇಳಿದರು. ಸಮಾಜದ ಶೋಷಿತ ವರ್ಗದ ಉನ್ನತಿಗೆ Narayana Guru ತೋರಿಸಿಕೊಟ್ಟ ಹಾದಿಯ ಮಾರ್ಗದಲ್ಲಿಯೇ ತಾವು ನಡೆಯುತ್ತಿದ್ದು, ಅದರ ಪ್ರೇರಣೆಯಂತೆ ಕಳೆದ 10 ವರ್ಷಗಳಲ್ಲಿ 25 ಕೋಟಿಗೂ ಅಧಿಕ ಬಡ ಜನರು ಬಡತನದ ರೇಖೆಯಿಂದ ಮೇಲಕ್ಕೆ ತರುವ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹೇಳಿದರು. ಹೆಣ್ಣು ಮಕ್ಕಳಿಗೆ ಸಹ ಏಳಿಗೆಗೆ ಹಲವು ಯೋಜನೆಗಳನ್ನು ಮಾಡಲಾಗಿದೆ ಎಂದು ಹೇಳಿದರು. ಆಧ್ಯಾತ್ಮದಿಂದ ಪ್ರಗತಿ ಸಾಧ್ಯ ಎಂದು ಅಂತಿದ್ದ Narayana Guruಗಳು ಇದೇ ದಿಕ್ಕಿನಲ್ಲಿ ದೇಶವನ್ನ ಮುನ್ನಡೆಸಿದರು. ಅವರ ಪ್ರೇರಣೆಯಂತೆ ಇಂದು ದೇಶ ಸಾಗುತ್ತಿದೆ. ಭಾರತದ ಯೋಗ ಮತ್ತು ಆಧ್ಯಾತ್ಮ ಇಡೀ ವಿಶ್ವವನ್ನೇ ವ್ಯಾಪಿಸಿದೆ. ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಲಾಗಿದೆ. ಆದಿವಾಸಿ ಸಮುದಾಯಕ್ಕೆ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ ಎಂದರು. 11 ವರ್ಷದಲ್ಲಿ ಭಾರತದ ಸಾಧನೆ ಕುರಿತು ತಿಳಿಸಿದರು.
एक अभूतपूर्व घटना को याद करने का साक्षी बन रहा है। एक ऐसी ऐतिहासिक घटना जिसने न केवल हमारे स्वतंत्रता आंदोलन को नई दिशा दी, बल्कि स्वतंत्रता के उद्देश्य को, आजाद भारत के सपने को ठोस मायने दिए।